Hi guys, welcome back to my YouTube channel. ಇವತ್ತು ಎಲೆಕ್ಷನ್ ಇರೋದ್ರಿಂದ ಭಾರಿ ಓಟ್ ಇರೋ ರೇಂಜಲ್ಲಿ ರೆಡಿಯಾಗಿ ಹೊರಟಿದ್ದೀನಿ. ನನಗಿನ್ನೂ 18 ಕಂಪ್ಲೀಟ್ ಆಗಿಲ್ಲ, ಇಲ್ಲ, ಬಟ್ ಎಲ್ಲರೂ ಓಟ್ ಹಾಕಕ್ಕಂತ ಹೊರಟಿದ್ದಾರೆ. ಸೊ ನಾನು ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಈ ಬ್ಲಾಗ್ನ ಎಂಡ್ವರೆಗೂ ನೋಡಿ, ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಾ. Subscribe to Palguni vlogs. ಇವಾಗ ಹೋಗೋಣ ಬನ್ನಿ.
Old age, teen age, middle age, ಮಕ್ಕಳು, ದೊಡ್ಡೋರು ಎಲ್ಲರೂ ಹೊರಟ್ವಿ. ಒಟ್ಟಿಗೆ ಹೋಗೋದು ನಾವು. ಯಾವಾಗ ಓಟ್ ಹಾಕೋಕೆ ಹೋದ್ರೂ ಎಲ್ಲರೂ ಒಟ್ಟಿಗೆ ಹೋಗ್ತೀವಿ. ಸೊ ಎಲ್ಲರೂ ರೆಡಿಯಾಗಿ ಹೊರಡ್ತಾ ಇದ್ದೀವಿ ನೋಡಿ. ವರ್ಷಕ್ಕ ನಮ್ಮ ಜುನ್ನು ಕೂಡ ಬರ್ತಾ ಇದ್ದಾಳೆ. ಜುನ್ನು, ನಾನು, ಮೋಕಿ ಕೂಡ ಹೋಗ್ತೀವಿ. ಮಾನ್ವಿ, ಪ್ರತ್ಯೂಷ್ ಬರೋದಿಲ್ಲ, because ಅವ್ರ ಮಮ್ಮಿ ಓಟ್ ಇಲ್ಲೇ ಇರೋದು ವಿಜಯನಗರಲ್ಲೇ. ಸೊ ಅವರು ಇಲ್ಲೇ ಓಟ್ ಹಾಕಿ ಇಲ್ಲೇ ಇರ್ತಾರೆ. ಅವ್ರನ್ನ ನಾವು ಸಂಜೆ ಮೀಟ್ ಆಗ್ಬೋದು. ಇವಾಗ ನಾವೆಲ್ಲರೂ ಕಾರ್ ಹತ್ತಿ ಹೊರಡ್ತಾ ಇದ್ದೀವಿ.
ಫೋನ್ ಬೇಕಂತೆ.
ಸಂಜು ಪಿಂಚುತ್ತಾನೆ.
ಮಗ್ನೆ.
ಬೇಬಿ ಸಂಜು ಮಗಿ ದೊಡ್ಡವನು ಕಾನ್ವೆಂಟ್ ಹೋಯ್ತಾನೆ ಅದೇ ತರ ಇದ್ದಾಳೆ ಇವಳು ಪಾಪನು.
ಎಲ್ಲರೂ ಅವ್ರವ್ರ ಓಟ್ ಯಾವ್ಯಾವ ರೂಮಲ್ಲಿ, ಯಾವ ಫ್ಲೋರಲ್ಲಿ ಅಂತ ಅಲ್ಲಿ ಬಂದು ಕೇಳಿ ಚೆಕ್ ಮಾಡ್ಕೊತಾಯಿದ್ರು. ನಮ್ಮ ಜುನ್ನುಗಂತೂ ಹೊರಗಡೆ ಕರ್ಕೊಂಡೋದ್ರೆ ಸಿರಿನೋ ಸಿರಿ, ಹೇಗೆ ಓಡಾಡ್ಕೊಂಡು ಜನಗಳ ಮಧ್ಯನೇ ಇರ್ತಾಳೆ. ಇನ್ನು ಅವರೆಲ್ಲರೂ ಓಟ್ ಹಾಕ್ಬೇಕಂತ ರೂಮ್ ಹೊರಗಡೆ ಕ್ಯೂ ಅಲ್ಲಿ ನಿಂತಿದ್ರು. ಈ ಪಾಪುಗಳನ್ನ ನಾನು ನೋಡ್ಕೊಂಡು ನಿಂತಿದ್ದೆ, ಜುನ್ನು ಮತ್ತು ಮೋಕಿನ. ಇವರಿಬ್ಬರು ತಲಾಟೆ ಅಂದರೆ ತಲಾಟೆ, ಹೇಗೆ ಆಡ್ತಾರೆ ನೋಡಿ. ಒಂದು ಹತ್ರ ನಿಲ್ಲಲ್ಲ, ಕೂರಲ್ಲ, ಬರೀ ಓಡಾಡೋದೆ. ಇಲ್ಲೊಂದು ಪುಟ್ಟ ಚರಂಡಿ ಥರ ಬೇರೆ ಇತ್ತು. ನಮ್ಮ ಜುನ್ನು ಚರಂಡಿ ಒಳಗೆ ಇಳಿತೀನಿ ಇಳಿತೀನಿ ಅಂತ ಅಂತಾಳೆ. ಈ ಮೋಕಿ ಸುಮ್ಮನೆ ಇರಲ್ಲ, ಇವನೇ ಫಸ್ಟ್ ಹೇಳ್ಕೊಡ್ತಾನೆ, ಆಮೇಲೆ ಅವಳ ತಂಗಿ ಅವ್ರ ಅಣ್ಣನ ಫಾಲೋ ಆಗ್ತಾಳೆ.
ಜುನು.
ನೋಡಿ, ಅವ್ರ ಅಮ್ಮಂಗಳನ್ನ ಹಿಡಿಯೋದೇ ದೊಡ್ಡ ಟಾಸ್ಕ್ ಆಗಿರುತ್ತೆ ಹೊರಗಡೆ ಹೋದರೆ.
ಸ್ವಲ್ಪ ಜನದ ಮಾತ್ರ ಓಟ್ ಹಾಕಿ ಆಗಿದೆ. ನಮ್ಮಮ್ಮ ವರ್ಷಕ್ಕಂತೂ ಇಲ್ಲಿಲ್ಲ. ಸೊ ಅವ್ರನ್ನ ಬೇರೆ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ. ಅಂದ್ರೆ ಅಂಗನವಾಡಿಲಿದೆ ಅವ್ರ ಓಟು. ಅಕ್ಕ ಇಲ್ಲಿ ಎಲ್ಲರ ಓಟು ಇರೋದು NDRK ಕಾಲೇಜಲ್ಲಿ. ಸೊ ನಾವಿಬ್ರು ವೇಟ್ ಮಾಡ್ತಾ ಇದ್ದೀವಿ. ನಾನು, ಅಕ್ಕ, ಅವರೆಲ್ಲರದು ಮುಗಿದ್ಮೇಲೆ ಮನೆಗೆ ಹೊರಡ್ತೀವಿ.
ಆಮೇಲೆ ಸಗಣಿ ಮೇಯ್ಸಕ್ ಹೋಯ್ತೀವಿ.
ನೋಡಿ, she's the birthday girl.
Happy birthday Keerthi, Keerthi.
ಹಾ, thank you.
ಇಲ್ಲ ಮೂತಿಂದು.
ನಿಮ್ದು ಹಂಗೆ ಇರೋದು, ನಿಮಗ್ ಗೊತ್ತಿಲ್ಲ ನಿಮ್.
10 ರೂಪಾಯಿ ಚೈನ್ ಇಲ್ಲ ಕೊಡೋನಿ.
ಮನೇಲಿ ಐತಿ, ಬಾರೆ, ಹಾಗಾದ್ರೆ ಕೊಡ್ತೀನಿ.
ಹೋಗು ಸುಮ್ನೆ.
ನಿಂಬೆ ಹುಳಿ ಚಾಕ್ಲೇಟ್ ತಗ, ಐತೈತ್ ಬೆಸ್ಟ್ ಕಾಲೇಜ್ಗೆಲ್ಲ.
ನಾಯಿಗಾದ್ರೆ ಹೈಟೆಕ್ ಬಿಸ್ಕೆಟ್ ಎಲ್ಲ ಕೊಡ್ತೀರಾ, ನನಗ್ ಮಾತ್ರ ಹೆಂಗ?
ಹೈಟೆಕ್ ಆಗಿ ನಾಯಿಗಳಿಗೆ ಹೈಟೆಕ್ ಆಗಿ ಬಿಸ್ಕೆಟ್ ಕೊಡ್ತೀರಂತೆ.
ಅದು ನಾಯಿಗಳ ಕಣೆ.
ವೀರ, ಅದು ಕಚ್ಚುತ್ತೆ ಕೊಡ್ಲಿಲ್ಲ ಅಂದ್ರೆ. ನೀನ್ ಕಚ್ಚು ಶಿವಣ್ಣಗೆ ಕೊಡುತ್ತೆ.
ನಾಯಿ ಬಾಲ ಯಾವತ್ತಿದ್ರು ಡೊಂಕೆ, ನೀನ್ ಡೊಂಕ ಇರ್ತೀಯ.
ಅವಳ ಜುಂಟು ಯಾವತ್ತೂ ಡೊಂಕೆ ಅನ್ನ ಸುಮ್ಮೀರ.
ಏ ಮುರ್ದಾಕ್ಬಿಡಕಣ. ಟಾಮಿ ಅಂತ ಅಷ್ಟು ಓಡ್ಬಿಡ್ತೀಯ, ಕೀರ್ತಿ ಅಂತ ಓಡ್ಬಿಡ್ತೀನಿ ನೀನು. ಏ ಮುರ್ದಾಕ್ಬಿಟ್ಟು ನಾವು ಬ್ರೇಕ್ ಮೇಲೆ ತೆಗಿಲಿ ಮೊದ್ಲೇ ಏರ್ ಔಟ್ ಆಗುತ್ತೆ, ತೆಗಿ.
ಬಾಟ್ಲೆ
ಅದು ಬೇಡ, ಹೆಲ್ಮೆಟ್ ಬೇಡ.
ಇವ್ ಕಾರ್ ಬಿಟ್ಟಿದ್ನಂತೆ ತವೇರ ಮೊನ್ನೆ.
ಯಾರು ಕಾಲು ಇಟ್ತಂತ?
ಪೂನೆ.
ಇಲ್ಲ, ಅದು ಕ್ರಾಸ್ ಆಗಿ ಹೆಂಗೋ ಹೋಗಿ ಡೌನ್ ಅಲ್ಲಿ ನಿಂತ್ಬಿಟ್ಟೈತೆ.
ಹ್ಯಾಂಡ್ ಬ್ರೇಕ್ ತೆಗ್ದವ್ನೆ, ಕೇರಳ ಇರ್ಲಿಲ್ಲ.
ಎಲ್ಲರದು ಓಟ್ ಹಾಕಿ ಮುಗ್ದಿದೆ. ಬರಬೇಕಾದ್ರೆ ನಮ್ಮ ಮಾವನ ಕಾರಲ್ಲಿ ಬಂದಿದ್ವಿ. ಈಗ ಹೋಗ್ಬೇಕಾದ್ರೂ ಇನ್ನೊಬ್ರು ಮಾವನ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲರೂ ಓಟ್ ಹಾಕಿ ಮುಗೀತು. ಅವರೇನೋ ಅಡುಗೆ ಮಾಡಬೇಕಿತ್ತು ಅಂತ ಅವ್ರು ಫಸ್ಟೇ ಹೋಗ್ಬಿಟ್ರು. ಸೊ ನಾವು ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಬಿಸಿಲು ಈ ಹಾಸನಲ್ಲಿ, ಶೆಕೆಲದ್ದು ಯಾರು ಇರ್ತಾರೆ. ಹೋಗ್ತಾ ಒಂದಿವೆ ಹಾಗೆ ಕಬ್ನಲ್ಲಿ ಕುಟ್ಕೊಂಡು ಮನೆಗೆ ಬಂದ್ವಿ.
ಹಬ್ಬ 2:15 ಟೈಮು.
ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸಂಜೆ ಕಾಫಿ ಕುಡಿದೆ. ಅರೌಂಡ್ 6 o'clock time ಆಗಿತ್ತು.
ಹಾಯ್ ಗಾಯ್ಸ್, ಇದು ಸಂಜೆ ನೋಡಿ, ಟೈಮ್ 7:15 ಆಗಿದೆ. ನಾನು ಧಾರಾವಾಹಿ ನೋಡ್ತಾ ಕೂತಿದ್ದೀನಿ, ಅಮೃತ ಧಾರೆ. ಸೊ ಈ ಧಾರಾವಾಹಿ ಮುಗಿಸ್ಕೊಂಡು ಹೊರಡ್ತೀನಿ. Let's go. ಅಲ್ಲಿ ಏನೇನಾಗುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ, ಹೋಗೋಣ ಬನ್ನಿ. ನಮ್ಮ ಮನೆಯಿಂದ ನಮ್ಮ ಅತ್ತೆ ಮನೆ ತುಂಬ ವಾಕಬಲ್ ಡಿಸ್ಟೆನ್ಸು. ಸೊ 5 ನಿಮಿಷ, 5 ನಿಮಿಷನೂ ಬೇಡ, 2 ಮಿನಿಟ್ಸಲ್ಲೇ ಬಂದ್ಬಿಡ್ಬೋದು. ನೋಡಿ, ಎಲ್ಲರೂ ಕೆಳಗಡೆನೆ ಇದ್ದಾರೆ.
ಮನೇಲಿ ಇದ್ದು ಇದ್ದು ನಾನಂತೂ ಧಾರಾವಾಹಿಗಳನ್ನ ನೋಡಿ ಬಿಸಾಕ್ತಾ ಇರ್ತೀನಿ. 7:30 ಪುಟ್ಟಕ್ಕನ ಮಕ್ಕಳು ಒಂದು ಮಿಸ್ ಆಗಿತ್ತು. ಸೊ ಅಲ್ಲೇ ಕುತ್ಕೊಂಡು ನಾನು, ಅತ್ತೆ, ವಿನೋಣ್ಣ ಎಲ್ಲರೂ ಕುತ್ಕೊಂಡು ನೋಡಿದ್ವಿ.
ನೀನ್ ಚಡ್ಡಿ ಎಳ್ಕೊ ಅಂತಾನೆ.
ಕರೆಕ್ಟಾಗಿ ಪ್ಯಾಂಟ್ ಚಡ್ಡಿ ಬನ್ನಿ ಎಲ್ರು.
ಶರ್ಟ್ ಯಾರು? ಅಣ್ಣ, ಅವ್ನು ನೋಡು ಪ್ರತ್ಯೂಷ್, ಫಸ್ಟ್ ನೀನ್ ಹಾಕಂತಿ ಅಂತ ತೋರ್ಸು ಅಂತ.
ಇವ್ನು ಚಡ್ಡಿ ಬೇರೆ ತೋರಿಸ್ತಾನೆ, ನೋಡ್ಬಾರ್ದು ಚಡ್ಡಿ ಇರೋ ಅಂತ.
ಅಲ್ಲ, ಆ ಮಾಮ ಯಾವಾಗ್ಲೂ ಹಾಕುತ್ತೆ, ಹಾಕ್ದಲೇ ಇರೋರೆ ನೀವು.
ಅಲ್ಲಿ ಇದಕ್ ಮೂರ್ ಜನ ಚಡ್ಡಿ ಮ್ಯಾನ್ಗಳಾದ್ರು ನೋಡು, ಚಡ್ಡಿ ಮ್ಯಾನ್ ಅಂತ
ಜಾಸ್ತಿ.
ಪಾಪ
ಪ್ರತೀಶ್,
ಅಪ್ಪ ಮರ್ಯಾದಸ್ತ.
ಪ್ರತೀಶ್, ಪ್ರತ್ಯಾಶ್, ಯಾವ ಕಲರ್ ಚಡ್ಡಿ ಹಾಕಿದೆ ತೋರ್ಸು.
ಯಾರ್ ಚಡ್ಡಿ ಹಾಕಿಲ್ಲ?
ಪ್ರತೀಶ್, ನೀನು
ತೋರ್ಸು.
ಯಾವ ಕಲರ್ ತೋರ್ಸು.
ಎಳ್ದಿಯ ಪ್ಯಾಂಟ್ ಸುಮ್ನಿರೋ.
ಯಾವ ಕಲರ್?
ಎಲ್ಲರಿಗೂ ನೀನ್ ಹಾಕೊಂಡಿದ್ಯಾ ಅಂತ ಅಂದ, ಅವನೇ ಹಾಕಿಲ್ಲ.
ಅವ್ನು ಚಡ್ಡಿ ಹಾಕ್ತಾನಲ್ಲ, ಅವನು ಚಡ್ಡಿ ಹಾಕ್ತಾನ.
ಏಯ್ ಹೋಗ್ಬಾರ್ದು, ಬರ್ರಿ ಕಡೆಗೆ ನಾವು ಇರ್ತಾವ.
Why are you gonna stick like that? Tell me that.
ಚಡ್ಡಿ ಹಾಕಿದ್ಯಾ? ಚಡ್ಡಿ ಹಾಕಿದ್ಯಾ? ಶೋರ್? ಎಲ್ಲಿ ಯಾವ ಕಲರ್ ಹೇಳು? ಏಯ್, ಚಡ್ಡಿ ಹಾಕೊಂಡಿದ್ಯಾ ನೀನು? ಇಷ್ಟ ಮಾತಾಡ್ತಾ ಇದೆಯಲ್ಲ, ಏನ್ ನೋಡ್ತೀಯಾ? ನೀನ್ ಚಡ್ಡಿ ಹಾಕೊಂಡಿಲ್ವಾ? ಅಪ್ಪ, ನೀನ್ ಚಡ್ಡಿ ಹಾಕೊಂಡಿದ್ಯೇನೋ?
ಬುದ್ಧಿ ಇಲ್ಲ, ಅವ್ನು ತಳ್ತಾನ ಹೆಂಗ್ ಬೇಕಂಗೆ.
ಇವನು ಬರೀ ಗೊಬ್ಲ ಕಣ, ಚಡ್ಡಿನ ಹಾಕಿಲ್ಲ.
ಚಡ್ಡಿ ಹಾಕಿರೋರು ಮಾತ್ರ ಆಟ ಗೊತ್ಬೇಕು, ಇಳಿ.
ನೋಡಲಿ, ನೋಡಲಿ, ಚಡ್ಡಿನ ಹಾಕಿಲ್ಲ, ನೋಡಲಿ, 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 ಗೊಬ್ಲ. ಇಲ್ಲ ಕಣ, ನೋಡು ನೋಡ, ನಿನ್ನಂಗ.
ನೀನೇ ಚಡ್ಡಿ ಹಾಕ, ಚಡ್ಡಿ. ಪ್ರತ್ಯೇಶ್, ರಿಪೀಟ್ ಮಾಡು ಮಗ್ನೆ. ಒಬ್ಬ ಚಡ್ಡಿ ಲೆಸ್ ಮ್ಯಾನ್, ಇನ್ನೊಬ್ಬ ಚಡ್ಡಿ ಮ್ಯಾನ್.
ಈ ನಗಾಡಿ ಮೋಜು ಮಸ್ತಿ ಎಲ್ಲಾನು ಮುಗಿಸಿ ಫೈನಲಿ ಕೇಕ್ ಕಟ್ ಮಾಡಿಬಿಡೋಣ ಅಂತ ಬಂದ್ವಿ. ಮಕ್ಕಳೆಲ್ಲರನ್ನು ಸುತ್ತ ಕೂರಿಸ್ಕೊಂಡು ಕೀರ್ತಿನೂ ರೆಡಿಯಾಗಿದ್ದಾಳೆ ಕೇಕ್ನ ಕಟ್ ಮಾಡೋಕ್ಕೆ. ಈ ಮಕ್ಳಿಗೆ ಆಟ ಆಡಿ ಆಟಾಡಿ ಮಾನ್ವಿಕ್ ನೋಡಿ ಎಷ್ಟು ಸೊರ್ಗೋಗಿರೋ ಒಂಥರ ಕಾಣಿಸ್ತಾ ಇದ್ದಾನೆ. ಮಾವ ಅಳಿಯ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ರು. ನಾವು ಅಷ್ಟೊತ್ತಿಗೆ ಕೇಕ್ನ ಓಪನ್ ಮಾಡಿ ಸ್ನ್ಯಾಪ್ ಹಾಕೋರೆಲ್ಲ ಸ್ನ್ಯಾಪ್ ಹಾಕ್ಕೊಂಡು ಇನ್ನೇನು ಕೇಕ್ ಕಟ್ ಮಾಡೋಣ ಅಂತ ಜುನ್ನುನು ತೊಡೆ ಮೇಲೆ ಕೂರಿಸ್ಕೊಂಡಿದ್ಲು ಕೀರ್ತಿ. ಜುನ್ನುಗೂ ಎಕ್ಸೈಟ್ಮೆಂಟ್, ಕೇಕ್ ಹತ್ರ ಹೋಗ್ತೀನಿ ಹೋಗ್ತೀನಿ ಅಂತ ಅವಳು ಬಿಡಿಸ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ಲು.
ಸರಿ ಸರಿ, ಇರಿ 2 ನಿಮಿಷ. ಬೆಂಕಿ ಪಟ್ಟಣ.
ಇಡು ಇಟ್ಟು ಇಟ್ಟು ಬೆಂಕಿ ಬೆಂಕಿ.
Happy birthday to you, happy birthday to you, birthday to you.
ಸ್ವಲ್ಪ ಸ್ವಲ್ಪ ಅಷ್ಟೇ.
ಪೂರ್ತಿ ಆಗತ್ತೆ.
ಇರೋ ಇರೋ ಮೋಕೆ ಇರೋ.
ಏ, ಸ್ವಲ್ಪ ತಿರು.
ಅವಳಿಗೊಂಚೂರು ಕ್ರೀಮ್ ತಾ ನಂಗೆ.
ಇದೆ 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 ಇದೆ.
ಅವಳ ಕೈಗಾಯ್ತಿ ಕೊಡೆ, ಕೈ ಕೈ.
ಕೀರ್ತಿ ಕೇಕ್ ಕಟ್ ಮಾಡಿದ್ನ ನೋಡಿ ಜುನ್ನುಗೂ ಕೇಕ್ ಕಟ್ ಮಾಡ್ಬೇಕಂತ ಆಸೆ ಆಯ್ತು ಅನ್ಸುತ್ತೆ. ನಾನೇ ಕಟ್ ಮಾಡ್ತೀನಿ ಅಂತ ಮುಂದಕ್ಕೆ ಬಂದು ಕೇಕ್ ಎಲ್ಲಾನು ಎಳ್ದಾಡ್ತಾ ಇದ್ಲು. ಸೊ ಅವಳ ಕೈಗೂ 2 ನಿಮಿಷ ಕೇಕ್ ಕೊಟ್ಟು ಅವಳಿಗೂ ಒಂದು ವಿಶಸ್ ಹೇಳೇ ಬಿಟ್ವಿ. ಚಾಕ್ಲೇಟ್ ಕೇಕ್ ಅಂತ ಅಂದ್ರೆ ನಮ್ ಎಲ್ಲರಿಗೂ ಇಷ್ಟ. ಸೊ ಮಕ್ಳಿಗೆಲ್ಲರಿಗೂ ಹಾಕೊಟ್ಟು ಆಮೇಲೆ ನಾವು ತಿನ್ನೋಣ ಅಂತ ಅನ್ಕೊಂಡ್ವಿ. ನಾವು ಕಸಿನ್ಸ್ ಎಲ್ಲ ಒಟ್ಟಿಗೆ ಇದ್ರೆ ಡೈಲಿ ಸೆಲೆಬ್ರೇಷನ್ ತರನೇ ಮಾಡ್ತಾ ಇರ್ತೀವಿ. ಪ್ರತಿ ದಿನಾನೂ ಇಷ್ಟೇ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಟು my channel. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.